ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಮೆಳೆಕೋಟೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಹೊಲದಲ್ಲಿದ್ದೀವಿ, ರಾಗಿ ಹೊಲ. ರಾಗಿ ಹೊಲದಲ್ಲಿ ಇವರು 5 ಎಕರೆ ರಾಗಿ ಬೆಳೆದಿದ್ದಾರೆ. 5 ಎಕರೆಯಲ್ಲಿ ಕೂಡ ತುಂಬ ಫಲವತ್ತಾಗಿ ರಾಗಿ ತೆನೆ ಕಟ್ಟಿದೆ. 5 ಎಕರೆಯಲ್ಲಿ 10ರಿಂದ 12 ಕ್ವಿಂಟಾಲು ರಾಗಿ 1 ಎಕರೆಗೆ ಬರುತ್ತನ್ನೋದು ಇದನ್ನು ರೈತರು ಹೇಳ್ತಾ ಇದ್ದಾರೆ.
ಎಕರೆಗೆ.
ಇವರು ರೈತರು ಯಾರೂ ಅಲ್ಲ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರು ಚಲ್ಲಳ್ಳಿ ರಾಜಣ್ಣವರು. ಇವರು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪರಿಚಯ ಇಲ್ಲದ ವ್ಯಕ್ತಿಗಳಲ್ಲ. ತುಂಬ ಚೆನ್ನಾಗಿ ರಾಗಿ ಬೆಳೆದಿದ್ದಾರೆ. ಇವ್ರದ್ದು ವೃತ್ತಿ ವ್ಯವಸಾಯ, ರಾಜಕೀಯದಲ್ಲಿರ್ತಾರೆ, ಬಟ್ ವ್ಯವಸಾಯ ಜಾಸ್ತಿ. ವ್ಯವಸಾಯದಲ್ಲಿರ್ತಕ್ಕಂಥ ರಾಜಣ್ಣವರು ಇವತ್ತು ಅವರ ಹೊಲದಲ್ಲಿದ್ದೀವಿ. ಏನೇನು ಈ ರಾಗಿಗೆ ಹಾಕಿ ಈ ಥರ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವು ಅವ್ರ ಮಾತಿಂದ ಕೇಳೋಣ.
ನಾನು ರಾಜಣ್ಣ ಅಂತೇಳಿ ಮೂಲತಃ ಕೃಷಿಕನ್. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರಿ, ಈಗ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಗಿದ್ದೀರಿ. ನಾನು ಈ ಮಾಚಕೊಂಡಳ್ಳಿ ಸರ್ವೆ ನಂಬರಲ್ಲಿ 5 ಎಕರೆ 13 ಕುಂಟೆ ಇರ್ತಕ್ಕಂಥದ್ದು. ಇದರಲ್ಲಿ ರಾಗಿ ಬೆಳೆಯನ್ನು ನಾವು ಬೆಳೆದಿರ್ತಕ್ಕಂಥದ್ದು. ML 365 ಅಂತೇಳಿ ಕೃಷಿ ಇಲಾಖೆಯವರು ಕೊಟ್ಟಂಥ ಈ ಬಿತ್ತನೆ ಬೀಜದಿಂದ ನಾನು ಬಿತ್ತನೆ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೂಡ ಭಾಳ ಉಳುಮೆ ಮಾಡಿ ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕಿ ಇದು ಬೆಳೆದಿರ್ತಕ್ಕಂಥದ್ದು ಭಾಳ ಚೆನ್ನಾಗಿ ಬಂದಿದೆ. ಎಕರೆಗೆ ಏನಿಲ್ಲ ಅಂತಂದ್ರು 12 ಕ್ವಿಂಟಲ್ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. 12 ಕ್ವಿಂಟಲ್ ಬರ್ಬೋದು ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಕೃಷಿ ಇಲಾಖೆಯವರು ಕೂಡ ನಮ್ಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ರೀತಿಯಾದಂಥ ಟೈಮ್ ಟೈಮ್ ಬಂದು ಯಾವ ರೀತಿ ಏನು ನೀವು ಗೊಬ್ಬರ ಹಾಕಬೇಕು, ಮತ್ತೊಂದು ಹಾಕಬೇಕು, ಆ ವಿಚಾರದಲ್ಲಿ ಕೂಡ ವಿಚಾರವನ್ನು ತಿಳಿಸಿ ಅದೇ ಪ್ರಕಾರ ನಾವು ಮಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ನಾವು ಕೃಷಿ ಇಲಾಖೆಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದರೆ ನಾವು ಸುಮಾರು ಇಂಥ ಬೆಳೆಯನ್ನು ನಾನು ಇದುವರೆಗೂ ಕೂಡ ನೋಡಿರಲಿಲ್ಲ, ಇಷ್ಟು ಚೆನ್ನಾಗಿ ಬಂದಿರತಕ್ಕಂಥದ್ದು. ನಾವು ಎಕರೆಗೆ ಈಗ ಕನಿಷ್ಠ 8 ಅಥವಾ 9 ಬರ್ತಕ್ಕಂಥದ್ದು ನಾವು ಕಂಡಿರ್ತಕ್ಕಂಥದ್ದು. ಅದನ್ನು ನಮ್ಮ ಇದರಲ್ಲಿ 12 ಮೇಲೇ ಬರ್ತದೆ ಹೊರತು 12 ಕಡಿಮೆ ಅಂತ ಆಗೋದೇ ಇಲ್ಲ. ನಿಜವಾಗಿ ಭಾಳ ಚೆನ್ನಾಗಿ ಬಂದಿರತಕ್ಕಂಥದ್ದು. ಇಡೀ ನಮ್ಮ ಈ ಭಾಗದಲ್ಲಿ ಎಲ್ಲ ಕಡೆ ಕೂಡ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ಕೂಡ ರಾಗಿ ಬೆಳೆ ಭಾಳ ಉತ್ತಮವಾಗಿ ಬಂದಿದೆ. ಅದರಲ್ಲಿ ನಮ್ಮದ್ರಲ್ಲಿ ಕೂಡ ಭಾಳ ಚೆನ್ನಾಗಿ ಬಂದಿರತಕ್ಕಂಥದ್ದು ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಲಾಸ್ಟ್ ಇಯರ್ಗಂತೂ ಈ ಸತಿ ಚೆನ್ನಾಗಿ ಫಲವತ್ತಾಗೈತೆ ರಾಗಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಸರ್, ಹಿಂದಿನ ಸಾಲಿನಲ್ಲಿ ಕೊನೆಯಲ್ಲಿ ಮಳೆ ಸರಿಯಾಗಿ ಬರಲಿಲ್ಲ.
ಈ ಮಳೆ ಬರ್ದಿದ್ದಕ್ಕೆ ಪಾಪ ಹಾಲು ಎಕ್ಕಂತ ಹಾಲು ಬರೋಂಥ ಸಂದರ್ಭದಲ್ಲಿ ಮಳೆ ಬೇಕಾಗಿತ್ತು, ಯಾವುದೇ ರಾಗಿ ತೆನೆಗೆ. ಅದು ಮಳೆ ಬರಲಿಲ್ಲ, ಅದು ಸ್ವಲ್ಪ ತೊಂದರೆ ಆಗಿ ರಾಗಿನೂ ಕೂಡ ಇಳುವರಿ ಕಡಿಮೆ ಆಯಿತು. ಆದರೆ ಈ ಸರಿ ಹದವಾಗಿ ಮಳೆ ಬೀಳ್ತಾ ಇದೆ. ಅಂಥ ಜೋರು ಮಳೆ ಇಲ್ದಿದ್ರೂ ಕೂಡ, ಕೆರೆ ಕಟ್ಟೆ ತುಂಬಿ ಕೋಡಿ ಹರಿಯಂಥ ಮಳೆ ಇಲ್ದಿದ್ರೂ ಕೂಡ ರಾಗಿಗೆ ಎಷ್ಟು ಹದವಾಗಿ ಬೇಗ ಇರಬೇಕೋ ಅಷ್ಟು ಹದವಾಗಿ ಕೂಡ ಮಳೆ ಬರ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ನಮ್ಮ ಈ ಬಯಲುಸೀಮೆಯಲ್ಲಿ ಕೂಡ ಒಳ್ಳೆಯ ಉತ್ತಮವಾದಂಥ ರಾಗಿ ಫಸಲು ಬಂದಿದೆ ಅಂತ ನಾನು ಕೂಡ ಕೇಳಿದ್ದೀನಿ. ಆ ದೃಷ್ಟಿಯಿಂದ ನಾವು ನಮ್ಗೆ ಕೃಷಿ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ML 365 ಬೆಳೆ 4 ತಿಂಗಳ ಬೆಳೆ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲಿ ಕೂಡ ನಾನು ಬೆಳೆ ಬಿತ್ತನೆ ಮಾಡಿ ಉತ್ತಮವಾದಂಥ ಫಸಲು ಬಂದಿದೆ. ನನಗೂ ಕೂಡ ಸಂತೋಷ ಆಗ್ತಿದೆ. ಕೃಷಿ ಇಲಾಖೆಗೆ, ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಕೃಷಿ ಇಲಾಖೆಯ ದೊಡ್ಡಬಳ್ಳಾಪುರ ತಾಲೂಕು ಸಹಾಯಕ ನಿರ್ದೇಶಕರಾದ ರಾಘವೇಂದ್ರ ಅವರು ಈ ರಾಗಿ ಬೆಳೆ ಬಗ್ಗೆ ಮತ್ತು ರೈತರಿಗೆ ಯಾವ ಥರ ಈ ವರ್ಷ ಸಲಹೆ ಸೂಚನೆಗಳು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ. ಸರ್, ಈ ಸರಿ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪೂರ್ತಿ ಕೂಡ ರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ರೈತರಿಗೆ ಏನೇನು ಸಲಹೆಗಳು ಸೂಚನೆಗಳು ನೀಡಿದ್ದೀರಿ ಮತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಿಂದ ಎಷ್ಟು ಹೆಕ್ಟೇರಲ್ಲಿ ನೀವು ರಾಗಿ ಚೆಲ್ಲಿದ್ದೀರಿ, ಎಷ್ಟು ಬಂದಿರತಕ್ಕಂಥ ರೈತರು ಬೆಳೆದಿರ್ತಕ್ಕಂಥದ್ರಲ್ಲಿ ಎಷ್ಟು ಕ್ವಿಂಟಾಲು ರಾಗಿ ಸರಿ ಬರ್ಬೋದು?
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ನಿರ್ದೇಶಕನಾಗಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊದಲಿಗೆ ಏನು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮಳೆ ಬೆಳೆ ಬಗ್ಗೆ ನೀವು ಈ ಪ್ರಸ್ತುತ ಪರಿಸ್ಥಿತಿ ನೋಡೋದಾದ್ರೆ, ವಾಡಿಕೆಯಂತೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಸುಮಾರು 756 ಮಿಲಿಮೀಟರ್ಗಳಷ್ಟು ಮಳೆ ಆಗಬೇಕಾಗಿತ್ತು. ಈಗಾಗಲೇ 850 ಮಿಲಿಮೀಟರ್ಗಳಷ್ಟು ಮಳೆ ಆಗಿ ಶೇಕಡ 15ಕ್ಕಿಂತ ಹೆಚ್ಚು, ವಾಡಿಕೆಗಿಂತ 15ಕ್ಕಿಂತ ಹೆಚ್ಚು ಮಳೆ ಆಗಿದ್ದು ಒಂದು ಒಳ್ಳೆಯ ಕೃಷಿ ಚಟುವಟಿಕೆಗಳಿಗೆ ಅದೊಂದು ಮೂಲ ಆಗಿದೆ. ಜೊತೆಗೆ ನಮ್ಮ ಒಂದು ದೊಡ್ಡಬಳ್ಳಾಪುರ ತಾಲೂಕು ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ರಾಗಿ ಬೆಳೆಯುವಂತಹ ತಾಲೂಕುಗಳಲ್ಲಿ ಒಂದಾಗಿದ್ದು, ನಮ್ಮ ಕೃಷಿ ಬೆಳೆಯ ಪ್ರದೇಶ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಟ್ಟಾರೆಯಾಗಿ 25,000 ಹೆಕ್ಟರ್ಗಳಷ್ಟಿತ್ತು. ಅದರಲ್ಲಿ ಸಿಂಹಪಾಲು ಮೇಜರ್ ಆಗಿ 21,700 ಹೆಕ್ಟರ್ಗಳಷ್ಟು ರಾಗಿಯನ್ನೇ ಈ ವರ್ಷ ಬೆಳೆದಿದ್ದಾರೆ ರೈತರು. ಅದರಲ್ಲೂ ಪ್ರಮುಖವಾಗಿ ಏನು ನಮ್ಮ ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಆಹಾರ ಸರಬರಾಜು ಮತ್ತು ನಾಗರಿಕ ಸೇವಾ ಇಲಾಖೆಯಿಂದ ಏನು ನಮ್ಮ ಕನಿಷ್ಠ ಬೆಂಬಲ ಯೋಜನೆಯಡಿ ಈ ಕ್ವಿಂಟಲ್ಗೆ 4,886 ರೂಪಾಯಿಗೆ ರೈತರಿಗೆ ಏನು ರಾಗಿ ಖರೀದಿ ಮಾಡ್ತಿರೋದ್ರಿಂದ ಅತಿ ಹೆಚ್ಚು ರೈತರು ಪ್ರತಿ ವರ್ಷ ರಾಗಿಯನ್ನ ಬೆಳೀತಿದ್ದಾರೆ. ಅದರಲ್ಲಿ ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಕೂಡ 21,000 ಹೆಕ್ಟರ್ಗಳಲ್ಲಿ ರಾಗಿನ ಬೆಳೆದಿದ್ದಾರೆ. ಈಗಾಗಲೇ ನೋಡಿರ್ಬೋದು, ತಾಲೂಕಿನಾದ್ಯಂತ ಎಲ್ಲ ಕಡೆ ಸಮೃದ್ಧವಾಗಿ ರಾಗಿ ಬೆಳೆದಿದೆ. ಅದಕ್ಕೆ ಕಾರಣ ನಾವು ಕೂಡ ಪ್ರತಿ ಈ ಒಂದು ಏನು ಸೀಸನ್ನಲ್ಲಿ ಈ ಒಂದು ಮುಂಗಾರು ಹಂಗಾಮಿ 2025ನೇ ಸಾಲಿನಲ್ಲಿ ಮಳೆ ಕೂಡ ಎಲ್ಲ ಟೈಮ್ನಲ್ಲಿ ಚೆನ್ನಾಗಿ ಬಂದಿದೆ. ಕೊನೆಗೆ ನಾವು ಇಲಾಖೆಯಿಂದ ಕೂಡ ಬಿತ್ತನೆ ಬೀಜವನ್ನು ಸುಮಾರು 4490 ಕ್ವಿಂಟಲ್ಗಳಷ್ಟು ರಾಗಿ ಬಿತ್ತನೆ ಬೀಜವನ್ನು ಸಬ್ಸಿಡಿ ದರದಲ್ಲಿ ತಾಲೂಕಿನಾದ್ಯಂತ ಎಲ್ಲ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ವಿತರಣೆ ಮಾಡಿದ್ದೀವಿ. ಜೊತೆಗೆ ರಸಗೊಬ್ಬರನ್ನು ಕೂಡ ನಾವು ಟೈಮ್ ಟೈಮ್ಗೆ ಯಾವುದೇ ರೀತಿ ಕೊರತೆ ಉಂಟಾಗ್ದಂಗೆ ರೈತರಿಗೆ ಮಾಹಿತಿ ನೀಡಿದ್ದೀವಿ. ಮತ್ತು ಸರಬರಾಜು ಕೂಡ ತಾಲೂಕಿನಲ್ಲಿ ಎಲ್ಲೂ ಕೊರತೆ ಆಗ್ದಂಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ ಅಂತಹ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಏನಂತಂದರೆ ಈಗಿನ ಪರಿಸ್ಥಿತಿಯಲ್ಲಿ ಒಳ್ಳೆ ಬೆಳೆ ಇದೆ. ಮುಂದಿನ ದಿನಗಳಲ್ಲಿ ಮಳೆ ಹೆಚ್ಚಾದಲ್ಲಿ, ಕಟಾವಿಗಿನ ಮುಂಚೆ ಮಳೆ ಹೆಚ್ಚಾದ ಇದೇ ರೀತಿ ಏನನ್ನ ಮಳೆ ಹೆಚ್ಚಾದರೆ ರೈತರು ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ನಮ್ಮ ಬಂದಿರುವಂಥ ಬೆಳೆನ ಅವರು ನೀಟಾಗಿ ಏನು ಯಾವುದೇ ರೀತಿ ನಷ್ಟ ಆಗದಂತಹ ನಾವು ಅವ್ರನ್ನ ಮನೆಗೆ ಸೇರಿಸ್ಕೊಬೋದು ರಾಗಿನ. ಏನಪ್ಪ ಅಂತಂದರೆ ಈಗ ಮಳೆ ಜಾಸ್ತಿ ಆದರೆ ನಿಮಗೆಲ್ಲ ಗೊತ್ತಿರ್ಬೋದು, ಸಾಮಾನ್ಯವಾಗಿ ರಾಗಿ 2ರಿಂದ 3 ಅಡಿ ಉದ್ದ ಬೆಳೀತಿತ್ತು. ಈಗ ನಮ್ಮ ರೈತರು ಏನು ಯೂರಿಯಾದ ಅತಿಯಾದ ಬಳಕೆಯಿಂದ, ಏನು ಶಿಫಾರಸು ಪ್ರಮಾಣಕ್ಕಿಂತ ಅತಿಯಾದ ಬಳಕೆ ಯೂರಿಯಾ ಬಳಸ್ತಾ ಇರೋದ್ರಿಂದ ರಾಗಿ ತುಂಬ ಎತ್ತರಕ್ಕೆ ಬೆಳೀತಿದೆ. ಅದರಿಂದ ಸ್ವಲ್ಪ ಗಾಳಿ ಮಳೆ ಹೆಚ್ಚಾದಂತೆಲ್ಲ ನೆಲಕ್ಕೆ ಬೀಳ್ತಿದೆ ಮಳೆ ಏನು ರಾಗಿ ಬೆಳೆ. ಇದರಿಂದ ರಾಗಿಯ ಗುಣಮಟ್ಟ ಕಲರ್ ಕೂಡ ಚೇಂಜ್ ಆಗುತ್ತೆ, ಬಣ್ಣ ಕೆಂಪಿರೋದ್ರಿಂದ ಕಪ್ಪು ಟರ್ನ್ ಆಗುತ್ತೆ. ಕೆಲವೊಂದು ಸರಿ ನಷ್ಟ, ಇಳುವರಿ ಕೂಡ ನಷ್ಟ ಆಗುತ್ತೆ. ಅದರಿಂದ ಈಗ ಚೆನ್ನಾಗಿ ಬಂದಿರೋಂಥ ರಾಗಿನ ಕಾಪಾಡ್ಕೊಳ್ಳೋದು ಹೇಗಪ್ಪ ಅಂದರೆ, ನೀವಿಲ್ಲಿ ನೋಡ್ಬೋದು, ಕೆಲವು ನಮ್ಮ ರೈತರು ರಾಜಣ್ಣ ಅವರು ಯಾವ ಥರ ಮಾಡಿದ್ದಾರೆ. ಇಲ್ಲಿ ಈ ಥರ ಗುಚ್ಛವಾಗಿ ಮಾಡಿ ರಾಗಿನ ನೆಲಕ್ಕೆ ಬೀಳ್ದಂಗೆ ಕಟ್ಟೋದ್ರಿಂದ ಆ ರಾಗಿ ಬೆಳೆಯಲ್ಲಿ ಆಗುವಂಥ ನಷ್ಟವನ್ನು ನಾವು ತಡೆಗಟ್ಬೋದು. ಜೊತೆಗೆ ಇನ್ನೂ ಹೆಚ್ಚಾಗಿ ಮಳೆ ಜಾಸ್ತಿ ಬಂತು, ಮಳೆ ಕೊಚ್ಚು ಹೋಗೋ ರೀತಿ ಮಳೆ ಬಂತು ಅಂದರೆ ಜಮೀನಿನಲ್ಲಿ ನೀರು ನಿಲ್ದಂಗೆ ಸ್ವಲ್ಪ ಬಸಿಗಾವಲಿಗಳು ಮಾಡಿ ಸೈಡಲ್ಲಿ ನೀರಿಂದ ಜಮೀನಿಂದ ನೀರು ಆಚೆ ಹೋಗೋ ಥರ ಒಂದು ವ್ಯವಸ್ಥೆ ಮಾಡಿದ್ರೆ ನೀರು ನಿಲ್ದಂಗೆ ಅವಾಗಲೂ ಕೂಡ ನಾವು ಏನು ಅತಿಯಾದ ಮಳೆಯಿಂದ ಆಗೋಂಥ ನಷ್ಟನ ತಡೆಗಟ್ಬೋದು. ಇವೆರಡು ಸದ್ಯಕ್ಕೆ ಒಂದು ರೈತರಿಗೆ ಸಲಹೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕೃಷಿ ವಿಶ್ವವಿದ್ಯಾಲಯದ ಪ್ರಕಾರ ಏನು ರಸಗೊಬ್ಬರ ರಾಗಿಗೆ ರಸಗೊಬ್ಬರ ಶಿಫಾರಸು ಮಾಡಿರೋದು 1 ಎಕರೆಗೆ 40 kg ಸಾರಜನಕ, 20 kg ರಂಜಕ, 20 kg potash, ಸರಿನಾ? ಆದರೆ ನಮ್ಮಲ್ಲಿ ಏನು 40 kg ಸಾರಜನಕ ಅಂತಂದರೆ 2 ಮೂಟೆ, ಸುಮಾರು 2 ಮೂಟೆ ಅಷ್ಟು ಯೂರಿಯಾ ಬೇಕಾಗುತ್ತೆ. ಅದರಲ್ಲಿ 1 ಮೂಟೆ ಬಿತ್ತನೆ ಸಮಯದಲ್ಲಿ, ಇನ್ನೊಂದು ಮೂಟೆ ಏನು ಮೇಲ್ಗೊಬ್ಬರ ಅಂತ ಹಾಕಿದ್ರೆ ಸಾಕಾಗುತ್ತೆ. ಅದ್ರ ಜೊತೆಗೆ ಏನು ಬಿತ್ತನೆ ಸಮಯದಲ್ಲಿ DAP ಜೊತೆಗೆ ಕಾಂಪ್ಲೆಕ್ಸ್ ಗೊಬ್ಬರ ಅಂತ 20 20 13 ಅಥವಾ 15 15 15 ಇಂತಹ ಒಂದು ಕಾಂಪ್ಲೆಕ್ಸ್ ಗೊಬ್ಬರ ಬಳಸೋದ್ರಿಂದ ಸಾರಜನಕ, ರಂಜಕ, ಪೊಟ್ಯಾಶ್ 3 ಗೊಬ್ಬರಗಳನ್ನು ಭೂಮಿಗೆ ಸೇರಿಸೋದ್ರಿಂದ ಒಂದು ಫಲವತ್ತತೆಯ ಭೂಮಿಯನ್ನು ಕೂಡ ನಾವು ಕಾಪಾಡ್ಕೊಬೋದು. ಜೊತೆಗೆ ಬೆಳೆನೂ ಕೂಡ ಒಂದು ಸಮೃದ್ಧಿಯಾದಂಥ ಬೆಳೆಯನ್ನು ಯಾವುದೇ ರೋಗ ರುಜಿನಗಳು ಇಲ್ದಂಗೆ ಒಳ್ಳೆ ಬೆಳೆಯನ್ನು ಪಡಿಬಹುದು. ಆದರೆ ಸಾಮಾನ್ಯವಾಗಿ ರೈತರು ಬಳಸ್ತಾ ಇರೋದು ಯೂರಿಯಾ ಒಂದು ಕಡಿಮೆ ದರದಲ್ಲಿ ಸಿಗೋದ್ರಿಂದ ಎಲ್ಲರೂ ಒಂದು ಮೂಟೆ ಹಾಕ ಒಂದು ಗೊಬ್ಬರ ಯೂರಿಯಾ ಸಮಯದಲ್ಲಿ 2ರಿಂದ 3 ಮೂಟೆ ಯೂರಿಯಾ ಬಳಸ್ತಾ ಇರೋದ್ರಿಂದ ಅನೇಕ ರೀತಿಯ ಪರಿಣಾಮಗಳು ಏನು ಪರಿಸರದ ಮೇಲೆ ಆಗಿರ್ಬೋದು, ಬೆಳೆ ಮೇಲೆ ಆಗಿರ್ಬೋದು, ಜಮೀನಿನ ಮೇಲೆ ಮಣ್ಣಿನ ಮೇಲೆ ಆಗಿರ್ಬೋದು ಆಗ್ತಿದೆ. ಉದಾಹರಣೆ ನೋಡೋದಾದರೆ ನೀವು ಹೇಳಿದ್ನಲ್ಲ ನಾನಾಗಲೇ 2ರಿಂದ 3 ಅಡಿ ಬೆಳೆಯುವಂತಹ ರಾಗಿ ಇವತ್ತು 4, 5 ಅಡಿ, 6 ಅಡಿ ಬೆಳೆಯಂಥ 5 ಅಡಿ ಬೆಳೆಯಂತಹ ಸನ್ನಿವೇಶಗಳು ಜಮೀನುಗಳಲ್ಲಿ ನೋಡಿರ್ತೀರ ನೀವು. ಇದರಿಂದ ಏನಾಗುತ್ತೆ, ಮಳೆ ಹೆಚ್ಚಾದಷ್ಟು ಅದನ್ನು ನೆಲಕ್ಕೆ ಬೀಳುತ್ತೆ, ನಷ್ಟ ಆಗುತ್ತೆ. ಜೊತೆಗೆ ಅತಿಯಾದ ಸಾರಜನಕ ಕೊಡೋದ್ರಿಂದ ರಾಗಿಲಿ ಬೆಂಕಿ ರೋಗ ಹೆಚ್ಚಾಗುತ್ತೆ. ಬೆಂಕಿ ರೋಗ ಹೆಚ್ಚಾದರೆ ಈಗಾಗಲೇ ನಾವು ಏನು ವ್ಯವಸಾಯದ ಖರ್ಚುಗಳು ಜಾಸ್ತಿ ಆಗಿದ್ದು, ಮತ್ತೊಂದು ಅದಕ್ಕೆ ರಾಗಿನೂ ಕೂಡ ರೋಗ ನಿರೋಧಕ ಕಂಟ್ರೋಲ್ ಮಾಡೋದಕ್ಕೆ ಮತ್ತೊಂದು ಸ್ಪ್ರೇ ಹೊಡೆಯೋದು, ಔಷಧಿಗಳು ತಂದು ಹೊಡೆಯೋದ್ರಿಂದ ಖರ್ಚು, ವ್ಯವಸಾಯದ ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಮಿತವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದು, ಅದಕ್ಕೆ ಪರ್ಯಾಯವಾಗಿ ನ್ಯಾನೋ ಗೊಬ್ಬರ ಅಂತ ಬಂದಿದೆ, ಅದನ್ನಾದ್ರೂ ಬಳಸ್ಬೋದು. ಅಥವಾ ಏನು ಮೊದಲು ಅನಾದಿ ಕಾಲದಿಂದ ನಾವೇನು ಬಳಸ್ತಿದ್ವಿ ಸಾಂಪ್ರದಾಯಿಕವಾಗಿ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಕಾಂಪೋಸ್ಟ್ ಎರೆಹುಳು ಗೊಬ್ಬರ ಆಗಿರ್ಬೋದು, ಈ ಗೊಬ್ಬರದ ಗಿಡಗಳ ಸೊಪ್ಪು ಆಗಿರ್ಬೋದು, ಅದನ್ನ ಮಣ್ಣಿಗೆ ಸೇರಿಸಿ ಒಂದು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಒಂದು ಒಳ್ಳೆ ಬೆಳೆ ಪಡೆಯಬಹುದು. ಅದರಿಂದ ಮಿತವಾದ ಯೂರಿಯಾ ಬಳಕೆ ಮಾಡೋದು ಅತ್ಯಂತ ಮುಖ್ಯ ಅಂತ ನಾನು ರೈತರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ತಾಲೂಕಿನಲ್ಲಿ ಈ ವರ್ಷ 21,700 ಎಕರೆಗಳಿಂದ ರಾಗಿ ಬೆಳೆದಿರೋದ್ರಿಂದ ಸುಮಾರು 4.5 ಲಕ್ಷ ಕ್ವಿಂಟಲ್ಗಳಷ್ಟು ರಾಗಿ ಉತ್ಪಾದನೆ ಈ ವರ್ಷ ನಮ್ಮದು ನಿರೀಕ್ಷೆ ಇದೆ.
ಬಿದ್ದಿರ್ತಕ್ಕಂಥ ರಾಗಿಯನ್ನು ರಾಜಣ್ಣ ಅವರೇ ಈ ಥರ ಗುಂಬಿಗಳು ಕಟ್ಟಿಸಿದ್ದಾರೆ. ಯಾತಕ್ಕೆ ಅಂತಂದರೆ ತುಂಬ ತೆನೆ ತುಂಬ ಚೆನ್ನಾಗೈತೆ, ಫಲವತ್ತಾಗೈತೆ, ಒಳ್ಳೆ ರಾಗಿ. ಇವರು ನಮ್ಮ ಕೃಷಿ ಇಲಾಖೆಯಲ್ಲಿ ಕೊಡ್ತಾ ಇರ್ತಕ್ಕಂಥ ರಾಗಿಯನ್ನು ತಂದು ಅವರು 5 ಎಕರೆಯಲ್ಲಿ ಈ ರಾಗಿಯನ್ನು ಬೆಳೆದಿದ್ದಾರೆ. ತುಂಬ ಚೆನ್ನಾಗೈತೆ. ನೀವು ಕೂಡ ಕೃಷಿ ಇಲಾಖೆಯ ಸಲಹೆ ಸೂಚನೆಗಳನ್ನು ಪಡೆದು ರಾಗಿಯನ್ನು ಚೆಲ್ಲಿದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಹೇಳಿದ್ದೀನಲ್ಲ, ಈ ಸಾರಿ ಯೂರಿಯಾ ಜಾಸ್ತಿ ಬಳಸಿದ್ದಾರೆ ರೈತರು, ಅದಕ್ಕೋಸ್ಕರನೇ ತುಂಬ ಹೈಟ್ ಬೆಳೆದು ಬಿದ್ದೋಗಿದೆ. ಆ ಥರ ಅಂದರೆ ರಾಗಿ ಚೆಲ್ಲುವಾಗ ಅದಕ್ಕೆ ಸಂಬಂಧಪಟ್ಟಂತೆ ಯೂರಿಯಾವನ್ನು ಬಳಸಬೇಕು, ಮತ್ತು ಮಧ್ಯದಲ್ಲಿ ಒಂದು ಸರಿ ಬಳಸಬೇಕು. ನಾವೇನು ಮಾಡ್ತೀವಿ ಅಂತಂದರೆ ರಾಗಿ ಇದು ಯೂರಿಯಾ ಸಿಕ್ಕಿದ ಮೇಲೆ ಯೂರಿಯಾ ಸಿಕ್ಕೈತೆ ಅಂತೆಲ್ಲ ಚೆಲ್ಲು ಬಿಡ್ತೀವಿ. ಚೆಲ್ಲಿದಾಗ ಈ ಥರ ಪೈರು ಜಾಸ್ತಿ ಬೆಳೆದು ಬಿದ್ದೋಗುತ್ತೆ. ಬೀಳದಂತೆ ಒಳ್ಳೆ ಫಲವತ್ತಾಗಿ ಒಳ್ಳೆ ರಾಗಿ ಬೆಳಿಬೇಕಾದ್ರೆ ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ಸಲಹೆ ಸೂಚನೆಗಳು ಪಡೆದು ರಾಗಿ ಮತ್ತು ಎನಿ ವ್ಯವಸಾಯ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.